ಆಧಾರ್ ಕಾರ್ಡ್ ಕೊಡಿ, ಪ್ಯಾನ್ ಕಾರ್ಡ್ ಕೊಡಿ ಅಂತ ಈಗ ಮನೆ ಮನೆ ಹತ್ರ ಬಂದು ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ನೀವು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಏನಾದರೂ ಕೊಟ್ರಿ ಅಂತ ಇಟ್ಕೊಳ್ಳಿ, ನಿಮ್ಮ ಲೈಫ್ ಸರ್ವನಾಶ ಅವತ್ತಿಂದ ಶುರುವಾಗುತ್ತೆ. ಈಗ ಆಲ್ರೆಡಿ ಅರ್ಧಂಬರ್ಧ ನಾಶ ಶುರುವಾಗಿದೆ. ಹೇಗೆ ಅಂತಂದರೆ, ನಿಮ್ಮ ನಿಮ್ಮ ಸಂಘದ ಹೆಸರಲ್ಲಿ ಅಕೌಂಟನ್ನು ಓಪನ್ ಮಾಡಿಕೊಂಡು ಎಲ್ಲನೂ ಕೂಡ ಅವರೇ ಕಂಟ್ರೋಲ್ ತೊಗೊಂಡಿದ್ದಾರೆ. ನಿಮ್ಮ ಅಕೌಂಟನ್ನು ನೀವೇ ಟಚ್ ಮಾಡೋಕ್ಕಾಗಲ್ಲ, ನಿಮ್ಮ ಅಕೌಂಟನ್ನು ನೀವು ನೋಡೋದಕ್ಕೂ ಆಗಲ್ಲ, ನಿಮ್ಮ ಅಕೌಂಟನ್ನು ಇಸ್ಕೊಂಬರೋದಕ್ಕೂ ಕೂಡ ಆಗ್ತಾನೆ ಇಲ್ಲ. ಅಲ್ಲಿಗೂ ಹತ್ತು ರೂಪಾಯಿನೂ ಕೂಡ ನೀವು ಹಾಕೋಕ್ಕಾಗಲ್ಲ. ಎಲ್ಲ ಅಕೌಂಟನ್ನು ಕೂಡ ಅವರೇ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದಾರೆ. ಈಗ ಮತ್ತೆ ಪ್ಯಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡು, ಇದು ಒಬ್ಬ ಮನುಷ್ಯನಿಗೆ ತುಂಬ ಮುಖ್ಯ. ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಕೊಟ್ಟರೆ ಮುಗೀತಲ್ಲ ಎಲ್ಲವೂ ಕೂಡ. ಸೊ ನಿಮ್ಮ ಮನೆಯನ್ನು ಸರ್ವನಾಶ ಮಾಡೋದಕ್ಕೆ ಈಗ ಮತ್ತೆ ಆ ಪಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡನ್ನು ಕೊಡೋದಕ್ಕೆ, ಈಸ್ಕೊಳ್ಳೋದಕ್ಕೆ ಮನೆ ಮನೆ ಹತ್ರ ಹೆಂಗಸನ್ನ ಕಳಿಸಿದ್ದಾರೆ ವೀರೇಂದ್ರ ಹೆಗಡೆಯವರು. ಅಥವಾ ಅವ್ರಿಗೆ ಗೊತ್ತಿಲ್ಲ ಅಂದ್ರೂ ಕೂಡ ವೀರೇಂದ್ರ ಹೆಗಡೆಯವ್ರಿಗೆ ಈ ವಿಷಯ ಗೊತ್ತಾಗಲಿ. ಎಸ್ ವೀಕ್ಷಕರೇ, ಸೊ ನೀವು ನೋಡ್ತಾರ wrightnews. ಧರ್ಮಸ್ಥಳ ಸಂಘದಲ್ಲಿ ಅನ್ಯಾಯ, ಅಕ್ರಮ, ದಗ, ವಂಚನೆ, ಮೋಸ, ಭ್ರಷ್ಟಾಚಾರ, ಸುಲಿಗೆ, ಹಾಗೇನೆ ಅಕ್ರಮ ಬಡ್ಡಿ ದಂಧೆ ಅಂತ ಒಂದಷ್ಟು ಸುದ್ದಿಗಳನ್ನು ನಾನು ಮಾಡ್ತಾ ಇದ್ವಿ. ಆ ಕಡೆಯಿಂದ ಒಂದಷ್ಟು ಜನ ಮಾತಾಡ್ತಾರೆ, ಏನೂ ಆಗಿಲ್ಲ ಸರ್ ಅಂತ. ನಾನು ಒಂಬತ್ತರಿಂದ ಹತ್ತು ತಿಂಗಳಿಂದನೂ ಕೂಡ ಪ್ರತಿನಿತ್ಯ ಆ ಸುದ್ದಿಗಳನ್ನು ಮಾಡ್ತಾ ಇದ್ದೀನಿ. ಯಾವ ಒಬ್ಬನೂ ಕೂಡ ಸಾಕ್ಷಿಗಳ ಸಮೇತ, ಏ ಸರ್ ನಮ್ಮ ವೀರೇಂದ್ರ ಹೆಗಡೆ ಏನೂ ತಪ್ಪಿಲ್ಲ ಸರ್, ನಮ್ಮ ವೀರೇಂದ್ರ ಹೆಗಡೆ ಅಚ್ಚ ದೇವತಾ ಮನುಷ್ಯ ಸರ್, ಧರ್ಮಸ್ಥಳ ಸಂಘದಲ್ಲಿ ಯಾವುದೇ ರೀತಿಯಾದ ಅನ್ಯಾಯ ನಡೆದೇ ಇಲ್ಲ ಅಂತ ಯಾವನಾರು ಒಬ್ಬನಾರು ಸಾಕ್ಷಿ ನನಗೆ ತಂದು ಕೊಟ್ಟಿದ್ದಾರಾ? ಇಲ್ಲ. ಇವತ್ತು ಕೂಡ ಅಷ್ಟೇ, ಪ್ರತಿ ವಿಡಿಯೋದಲ್ಲೂ ನನ್ನ ನಂಬರ್ ಇದೆ, ಪ್ರತಿ ವಿಡಿಯೋದಲ್ಲೂ ಕೂಡ ನನ್ನ ನಂಬರ್ ಇದೆ. ಬೇಕಾದ್ರೆ ಇನ್ನೊಂದ್ಸಲ ಹೇಳ್ಬಿಡ್ತೀನಿ, nine eight double four triple zero one double three. ಈ ನಂಬರ್ಗೆ ನೀವು ಕಾಲ್ ಮಾಡಿ ನಿಮ್ಮ ಹತ್ರ ಏನಿದೆ ದಾಖಲೆಗಳು ಅದನ್ನು ಕೊಡಿ. ಪಬ್ಲಿಕ್ಕು ಏನು ಕೇಳ್ತಾ ಇದ್ದಾರೆ, ನಾನು ಕಟ್ಟುವಂಥ ಬಡ್ಡಿ ದುಡ್ಡಿಗೆ ಲೆಕ್ಕ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನೀವು ದುಡ್ಡು ಕೊಟ್ಟಿರೋದು ತಪ್ಪಲ್ಲ, ಇವರು ಕೂಡ ದುಡ್ಡು ಸಾಲ ತಗೊಂಡಿರೋದು ಕೂಡ ತಪ್ಪಲ್ಲ. ಬಡ್ಡಿ ವಸೂಲಿ ಮಾಡ್ತಿದ್ದೀರಾ ಅಲ್ವಾ? ಬಡ್ಡಿ ವಸೂಲಿ ಮಾಡಿದ್ಮೇಲೆ ಸಿಕ್ ಸಿಕ್ತಂಗೆಲ್ಲ ವಸೂಲಿ ಮಾಡ್ತಿದ್ದಾರೆ, ವಾರ ವಾರಕ್ಕೆ ವಸೂಲಿ ಮಾಡ್ತಾರೆ, ಎಷ್ಟು ಪರ್ಸೆಂಟ್ ಬಡ್ಡಿ ಅಂತ ಹೇಳಿ. ಹಾಗೆ ಅವರು ಉಳಿತಾಯ ದುಡ್ಡು ಕಟ್ಕೊಂಡ್ ಬರ್ತಾ ಇದ್ದಲ್ಲ, ಆ ಉಳಿತಾಯ ದುಡ್ಡು ಎಲ್ಲಿದೆ, ಯಾವ ಅಕೌಂಟಲ್ಲಿದೆ, ಆ ಉಳಿತಾಯ ದುಡ್ಡಿಗೆ ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕಿ ನೀವು ಅವ್ರಿಗೆ ಕೊಡ್ತಾ ಇದ್ದೀರಾ, ಎಲ್ಲಿ ಬಿಟ್ಟಿದ್ದೀರಾ ಆ ಉಳಿತಾಯ ದುಡ್ಡು, ಅದನ್ನು ನಿಮ್ಮ ವೀರೇಂದ್ರ ಹೆಗಡೆಯವರ ಬಾಯಿನಲ್ಲಿ ಹೇಳಿಸಿ. ಅಷ್ಟೇ ಅಲ್ಲ, ಈಗ ವೀರೇಂದ್ರ ಹೆಗಡೆಯವರೇ ಮಾತಾಡಿದ್ದಾರೆ, ನಾನು ಶ್ಯೂರಿಟಿ ಕೊಟ್ಟಿದ್ದೀನಿ ಅಂತ. ನೀವು ಶ್ಯೂರಿಟಿ ಕೊಟ್ಟ ಮೇಲೆ ಇಲ್ಲಿ ಇನ್ಶೂರೆನ್ಸ್ ಯಾಕೆ ತಗೋತೀರಾ? ನೀವು ಶ್ಯೂರಿಟಿ ಕೊಟ್ಟ ಮೇಲೆ ಇಲ್ಲಿ ಪಿ ಆರ್ ಕೆ ಯಾಕೆ ತಗೋತಿದ್ದೀರಾ? ನೀವು ಶ್ಯೂರಿಟಿ ಕೊಟ್ಟ ಮೇಲೆ ಮನೆ ಹತ್ರ ಬಂದು ಮರ್ಯಾದೆ ತೆಗೆದವನ್ನ ಆತ್ಮಹತ್ಯೆ ಮಾಡ್ಕೊಳ್ಳೋ ರೇಂಜಿಗೆ ತಗೊಂಡು ಹೋಗ್ತೀರಾ? ನಿಮಗೆ ಯಾರು ಕಾನೂನು ಹೇಳ್ಕೊಟ್ಟಿದ್ದೋ ಹಾಗಾದರೆ? ರೀ, ನನಗೆ ಯಾರ ಮೇಲೂ ಕೂಡ ವೈಯಕ್ತಿಕವಾಗಿ ದ್ವೇಷ ಅಂತೂ ಇಲ್ಲವೇ ಇಲ್ಲ. ಸೊ ಪಬ್ಲಿಕ್ಕು ಬಂದು ನನ್ನ ಹತ್ರ ಏನು ಕಂಪ್ಲೇಂಟ್ ಮಾಡ್ತಾರೋ ಆ ಕಂಪ್ಲೇಂಟನ್ನು ಕನ್ವೆ ಮಾಡ್ತಾ ಇದ್ದೀನಿ, ಆ ಕಂಪ್ಲೇಂಟನ್ನು ನಿಮಗೆ ರೈಸ್ ಮಾಡ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ. ಸೊ ಯಾರು ಕಂಪ್ಲೇಂಟ್ ಮಾಡಿದ್ರು, ಯಾರು ಪ್ರಾಬ್ಲಮಲ್ಲಿದ್ದಾರೆ ಅವ್ರ ನಂಬರ್ ಬೇಕಾದ್ರೆ ಹೇಳಿ ನಾನು ಕೊಡ್ತೀನಿ. ಅವ್ರಿಗೇನು ಸಮಸ್ಯೆ ಆದರೆ ನೀವು ಸಾಲ್ವ್ ಮಾಡಿ. ಇದುವರೆಗೆ ಯಾರೊಬ್ಬನು ಕೂಡ ವೀರೇಂದ್ರ ಹೆಗಡೆಯವರು ಧರ್ಮಸ್ಥಳ ಸಂಘದಲ್ಲಿ ಯಾವುದು ಕೂಡ ತಪ್ಪು ಇಲ್ಲ, ಒಂದು ಸುಳ್ಳು ಇಲ್ಲ, ಒಂದು ಮೋಸನೂ ಇಲ್ಲ ಅಂತ ನನಗೆ ಇದುವರೆಗೂ ಒಂದು ದಾಖಲೆಯನ್ನು ಕೂಡ ನಾನು ಕಳಿಸ್ಕೊಟ್ಟಿಲ್ಲ. ನಾನು ಓಪನ್ ಆಗಿ ಅವತ್ತಿಂದ ಕೂಡ ಮಾತಾಡ್ತಾ ಇದ್ದೀನಿ, ಇದೇ ನಂಬರ್ನಲ್ಲಿ ಮಾತಾಡ್ತಾ ಇದ್ದೀನಿ. ಸೊ ನೇರವಾಗಿ ಬನ್ನಿ, ನನ್ನ ಜೊತೆ ಮಾತಾಡಿ ಅಷ್ಟೇ ಹೇಳಿದ್ರೆ. ಮತ್ತಿನ್ನೊಂದು, ಅಮ್ಮನ್ ಅಕ್ಕನ್ ಇದಕ್ಕಿಂತ ನಾನು ಮನಸ್ಸು ಮಾಡಿದ್ರೆ ಇದಕ್ಕಿಂತ ಕೆಳ ಹಂತದಲ್ಲಿ ಅಶ್ಲೀಲ ಭಾಷೆ ಉಪಯೋಗಿಸೋದು ನನಗೆ ಗೊತ್ತು. ಆಮೇಲೆ ಇನ್ನು ಅಮ್ಮನ ಅಕ್ಕನ್ ಅಂತ ಇರೋದು ನಮಗಲ್ಲ, ನನ್ನ ಹತ್ರ ಬಂದು ಯಾರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಅವ್ರುಗಳಿಗೆ ಹೇಳ್ತಾ ಇರೋದು ನೀವು. ಅಂದರೆ ನಿಮ್ಮ ವೀರೇಂದ್ರ ಹೆಗಡೆ ಅವರು ಇದನ್ನು ಹೇಳ್ಕೊಟ್ಟಿದ್ದಾರಾ? ದೇವರು ಅಂತ ಹೇಳ್ತೀರಾ, ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತೀರಾ, ಅವ್ರು ಇದನ್ನು ಹೇಳ್ಕೊಡ್ತಾರಾ? ಆಮೇಲೆ ಅವ್ರೇನು ನಮ್ಮ ಸುದ್ದಿ ನೋಡಿಲ್ಲ ಅಂತಿಲ್ಲ, ನೋಡಿದ್ದಾರೆ. ನೋಡ್ಬಿಟ್ಟೆ ತಾನೇ ನಮಗೆ ನೋಟಿಸ್ಗಳು ಕಳಿಸೋದು, ನೋಡ್ಬಿಟ್ಟೆ ತಾನೇ ಆ ಲಿಂಕ್ ಎಲ್ಲ ತೆಗೆದು ತೆಗೆದು ನಮಗೆ ಕಳಿಸೋದು.
ಹಾಂ, ನೋಟಿಸ್ ಕಳಿಸೋದು, ಕೇಸ್ ಹಾಕ್ತೀನಿ ಅಂತ ಹೇಳೋಂಥದ್ದು ನೋಡಿದ್ರೆ ಅಂದಮೇಲೆ ಮನೆ ಹತ್ರ ಹೋಗಿ ಎಷ್ಟೋ ಜನ ಹೆಣ್ಮಕ್ಳು ರೌಡಿಸಮ್ ಮಾಡ್ತಾರೆ. ಬಡ್ಡಿಗೆ ಲೆಕ್ಕ ಕೇಳಿದ್ರೆ ಸಾಕು, ಇನ್ನಿಲ್ದರ ಕೆಟ್ಟ ಕೆಟ್ಟಾಗೆ ಮಾತಾಡ್ಬಿಟ್ಟು, ಅಂದರೆ ತುಂಬ ಅಶ್ಲೀಲವಾಗಿ ಮಾತಾಡ್ತಾರೆ. ಯಾಕೆ ಅದನ್ನ ಅವಾಯ್ಡ್ ಮಾಡ್ತಾ ಇಲ್ಲ? ನೀವು ದೇವರಲ್ವಾ, ದೇವತಾ ಮನುಷ್ಯ ಅಲ್ವಾ, ನೀವು ನೀವು ಅವರು ಕಾವಂದ್ರಲ್ವಾ, ಅವ್ರಿಗೆ ಹೇಳ್ಬೋದಲ್ವಾ? ನಾನು ಈಗಲೂ ಕೂಡ ಹೇಳ್ತಾ ಇದ್ದೀನಿ ನೋಡಿ. ಮತ್ತು ಇನ್ನೊಂದು ಹೊಸ ವಿಷಯ ಏನಂತಂದರೆ, ಪ್ರತಿಯೊಬ್ಬರು ಅಕೌಂಟಲ್ಲೂ ಕೂಡ ಹತ್ತತ್ತು ಲಕ್ಷ ರೂಪಾಯಿ ಸಾಲ ತೋರಿಸ್ತಾ ಇದೆ. ಇಲ್ಲಿ ಎ ಟಿ ಎಮ್ ನಿಮ್ಮದು ಆಧಾರ್ ಕಾರ್ಡ್ ಕೊಡಿ, ಪ್ಯಾನ್ ಕಾರ್ಡ್ ಕೊಡಿ ಅಂತ ಈಗ ಮನೆ ಮನೆ ಹತ್ರ ಬಂದು ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ನೀವು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಏನಾದರೂ ಕೊಟ್ರಿ ಅಂತ ಇಟ್ಕೊಳ್ಳಿ, ನಿಮ್ಮ ಲೈಫ್ ಸರ್ವನಾಶ ಅವತ್ತಿನ ಶುರು ಆಗುತ್ತೆ. ಈಗ ಆಲ್ರೆಡಿ ಅರ್ಧಂಬರ್ಧ ನಾಶ ಶುರುವಾಗಿದೆ. ಹೇಗೆ ಅಂತಂದರೆ, ನಿಮ್ಮ ನಿಮ್ಮ ಸಂಘದ ಹೆಸರಲ್ಲಿ ಅಕೌಂಟನ್ನು ಓಪನ್ ಮಾಡಿಕೊಂಡು ಎಲ್ಲನೂ ಕೂಡ ಅವರೇ ಕಂಟ್ರೋಲ್ ತೊಗೊಂಡಿದ್ದಾರೆ. ನಿಮ್ಮ ಅಕೌಂಟನ್ನು ನೀವೇ ಟಚ್ ಮಾಡೋಕ್ಕಾಗಲ್ಲ, ನಿಮ್ಮ ಅಕೌಂಟನ್ನು ನೀವು ನೋಡೋದಕ್ಕೂ ಆಗಲ್ಲ, ನಿಮ್ಮ ಅಕೌಂಟನ್ನು ಇಸ್ಕೊಂಬರೋದಕ್ಕೂ ಕೂಡ ಆಗ್ತಾನೆ ಇಲ್ಲ. ಅಲ್ಲಿಗೂ ಹತ್ತು ರೂಪಾಯಿನೂ ಕೂಡ ನೀವು ಹಾಕೋಕ್ಕಾಗಲ್ಲ. ಎಲ್ಲ ಅಕೌಂಟನ್ನು ಕೂಡ ಅವರೇ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದಾರೆ. ಈಗ ಮತ್ತೆ ಪ್ಯಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡು, ಇದು ಒಬ್ಬ ಮನುಷ್ಯನಿಗೆ ತುಂಬ ಮುಖ್ಯ. ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಕೊಟ್ಟರೆ ಮುಗೀತಲ್ಲ ಎಲ್ಲವೂ ಕೂಡ. ಸೊ ನಿಮ್ಮ ಮನೆಯನ್ನು ಸರ್ವನಾಶ ಮಾಡೋದಕ್ಕೆ ಈಗ ಮತ್ತೆ ಆ ಪಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡನ್ನು ಕೊಡೋದಕ್ಕೆ, ಈಸ್ಕೊಳ್ಳೋದಕ್ಕೆ ಮನೆ ಮನೆ ಹತ್ರ ಹೆಂಗಸನ್ನ ಕಳಿಸಿದ್ದಾರೆ ವೀರೇಂದ್ರ ಹೆಗಡೆಯವರು. ಅಥವಾ ಅವ್ರಿಗೆ ಗೊತ್ತಿಲ್ಲ ಅಂದ್ರೂ ಕೂಡ ವೀರೇಂದ್ರ ಹೆಗಡೆಯವ್ರಿಗೆ ಈ ವಿಷಯ ಗೊತ್ತಾಗಲಿ. ದಯವಿಟ್ಟು ಯಾರು ಕೂಡ ಆಧಾರ್ ಕಾರ್ಡು ಪಾನ್ ಕಾರ್ಡನ್ನ ಕೊಡಬೇಡಿ. ಅವ್ರು ಹೇಳ್ತಾರೆ ನಿಮ್ಮ ಲೋನನ್ನು ಪೋಸ್ಟ್ಪೋನ್ ಮಾಡಿಸ್ತೀವಿ, ಕಮ್ಮಿ ಕಮ್ಮಿ ಕಟ್ಕೊಂಡು ಬನ್ನಿ ಸರ್, ನಿಮಗೆ ಮುಂದೆ ಎರಡು ಲಕ್ಷ ಮೂರು ಲಕ್ಷ ಐದು ಲಕ್ಷ ಹತ್ತು ಲಕ್ಷ ಲೋನ್ ಎಲ್ಲ ಕೊಡ್ತೀವಿ, ಈ ಥರ ಎಲ್ಲ ಹೇಳ್ಕೊಂಡು ಬರ್ತಾ ಇದ್ದಾರೆ. ಬೇಡ, ಮನೆ ಹಾಳು ಮಾಡಿಬಿಟ್ರು. ಈಗ ಆಲ್ರೆಡಿ ಅರ್ಧಂಬರ್ಧ ಮನೆ ಹಾಳು ಮಾಡಿದರೆ ಪೂರ್ತಿ ನಿಮ್ಮನ್ನ ಸರ್ವನಾಶ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡನ್ನ ದಯವಿಟ್ಟು ಕೊಡಬೇಡಿ. ನಿಮ್ಮ ಅಕೌಂಟ್ ಈಗಲೇ ನಿಮ್ಮ ಹ್ಯಾಂಡ್ ಓವರ್ ಇಲ್ಲ, ನಿಮ್ಮ ಕೈಯಲ್ಲಿ ಇಲ್ಲ, ಇದನ್ನು ಕೊಟ್ಟರೆ ಅಂದರೆ ಮುಗೀತು. ಹಾಗೆ ಅನೇಕ ಕಡೆ ಒಬ್ಬೊಬ್ಬರ ಅಕೌಂಟ್ಗೆ ಹತ್ತು ಹತ್ತು ಲಕ್ಷ ರೂಪಾಯಿ ಸಾಲ ಅಂತ ತೋರಿಸ್ತಾ ಇದ್ದಾರೆ. ಅವ್ರು ಬೇರೆ ಕಡೆ ಏನಾದ್ರು ಸಾಲ ತಗೊಳಕ್ಕೆ ಹೋದರೆ ನಿಮ್ದು ಹತ್ತು ಲಕ್ಷ ರೂಪಾಯಿ ಸಾಲ ಅಂತ ಹೇಳ್ತಾ ಇದ್ದಾರೆ. ಆದರೆ ತುಂಬ ಜನ ಗಾಬರಿಯಾಗಿ ಬಿದ್ದುಬಿಟ್ಟಿದ್ದಾರೆ, ಹತ್ತು ಲಕ್ಷ ರೂಪಾಯಿ ನಾನು ಕೇಳೇ ಇಲ್ಲ, ನನಗೆ ಗೊತ್ತೇ ಇಲ್ಲ ಅಂತ. ನೋಡಿ, ಎಲ್ಲ ಅಕೌಂಟು ಅವ್ರದ್ದೇನೆ. ನಿಮ್ಮ ಅಕೌಂಟಲ್ಲಿ ಹತ್ತು ಲಕ್ಷ ಸಾಲ ಇದೆ, ಅದು ಜವಾಬ್ದಾರಿ ಮಾತ್ರ ನೀವು ನೀವು ಹತ್ತು ಲಕ್ಷ ನಿಮ್ಮ ಕೈಯಲ್ಲೂ ಇಸ್ಕೊಳ್ಳಲ್ಲ, ಅದು ನೋಡಿರೋದು ಇಲ್ಲ. ಬಟ್ ಎಲ್ಲ S K D R D P S Dharmasthala ಸಂಘದವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡನ್ನ ದಯವಿಟ್ಟು ಕೂಡ ಕೊಡಬೇಡಿ. ಹಾಗೆ ಇದರಲ್ಲಿ ಮೋಸ ಇಲ್ಲ, ವಂಚನೆ ಇಲ್ಲ, ದಗ ಇಲ್ಲ ಅನ್ನೋದು ದಯವಿಟ್ಟು ನೇರವಾಗಿ ನನ್ನ ನಂಬರ್ಗೆ ಕಾಲ್ ಮಾಡಿ. ನಿಮ್ಮ ಅಡ್ವೊಕೇಟ್ಗಳನ್ನ ಕರ್ಕೊಂಡು ಬನ್ನಿ, ಬೇಕಾದರೆ ನಮ್ಮ ಅಡ್ವೊಕೇಟ್ ಕೂಡ ಇರ್ತಾರೆ. ಎಲ್ಲಿ ತಪ್ಪಾಗಿದೆ ಅಂತ ನೋಡೋಣ, ಯಾವುದು ಸರಿ ಮಾಡಬೇಕು ಅದ್ರ ಬಗ್ಗೆ ಮಾತಾಡುವ, ಓಕೆನಾ? ಸೊ ಇಲ್ಲಿ ಮೋಸ ಆಗಿದೆ ಅಂತ ಅಂದ ಮಾತ್ರಕ್ಕೆ ಅಮ್ಮನನ್ನೋದು, ಇಲ್ಲಿ ಸು ಅಕ್ರಮವಾಗಿ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಅಂದರೆ ಅಕ್ಕನನ್ನೋದು, ಇವೆಲ್ಲ ಯಾರಿಗೆ ಗೊತ್ತಾ? ನನ್ನ ಹತ್ರ ಬಂದು ಯಾರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಅಮಾಯಕರು, ಅವ್ರುಗಳ ಅಮ್ಮನ, ಅವ್ರ ಅಕ್ಕನ, ಅವರ ತಾಯಿ ಈ ಥರ ಹೋಗ್ ಹೋಗ್ತಿರೋದು ಆ್ಯಕ್ಚುಲಿ ನಮಗಲ್ಲ. ಯಾಕೆಂದರೆ ನಾನು ಧ್ವನಿ ತರದು ಅವ್ರಿಗೆ. ನನ್ನ ಸಮಸ್ಯೆ ಬಗ್ಗೆ ಇದುವರೆಗೂ ನಾನು ಎಲ್ಲೂ ದನಿ ಎತ್ತೇ ಇಲ್ಲ, ನನ್ನ ಸಮಸ್ಯೆ ಬಗ್ಗೆ ಇದುವರೆಗೂ ನಾನು ಎಲ್ಲೂ ಮಾತಾಡಿಲ್ಲ. ಜನಗಳ ಸಮಸ್ಯೆ ಬಗ್ಗೆ ಮಾತಾಡ್ತಿದ್ದಾರೆ. ನೀನು ಅಮ್ಮನ ಅಕ್ಕನಂದ್ರೆ ಅದು ಅವ್ರಿಗೆ ಆಗೋದು, ಅದು ಅವರು ತಿರುಗಿಸಿ ಕೂಡ ಅನ್ಬೋದು, ನಾನು ಕೂಡ ಹೇಳ್ಬೋದು. ಬಟ್ ನಾನು ಧರ್ಮಸ್ಥಳ ಸಂಘದವನಲ್ಲ, ಅದಕ್ಕೋಸ್ಕರ ನನ್ನ ಬಾಯಿನಲ್ಲಿ ಅಷ್ಟೊಂದು ಅಶ್ಲೀಲ ಬರಲ್ಲ.
ಆ ಸಂಘದಲ್ಲಿರೋರು ಮಾತ್ರ ನೋಡಿ ಎಷ್ಟು ಹಲ್ಕಟ್ಟು ಭಾಷೆ ಮಾತಾಡ್ತಾರೆ ಅಂದರೆ. ಅದೆಲ್ಲ ಬಿಟ್ಬಿಡಿ, ಯಾವ ಸಮಸ್ಯೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಆ ಸಮಸ್ಯೆನ ಸಾಲ್ವ್ ಮಾಡೋದು ಹೆಂಗೆ ಅಂತ ಕೂತ್ಕೊಂಡು ಮಾತಾಡೋಣ ಬನ್ನಿ. ಅಷ್ಟೇ, ಎಲ್ಲರಿಗೂ ಮುಕ್ತವಾದ ಅವಕಾಶ ಇದೆ, ಅದು ಎಂಥ ದೊಡ್ಡ ಮನುಷ್ಯ ಆಗಿರಲಿ. ಆಮೇಲೆ ನೀನು ಆಫ್ಟರ್ ಆಲ್ ಡಿಜಿಟಲ್ ಮೀಡಿಯಾನ ಏನು ಮಾಡೋಕ್ಕಾಗತ್ತೆ ಅಂದರು, ಇದೇ ಡಿಜಿಟಲ್ ಮೀಡಿಯಾದಲ್ಲಿ ಏನೇನು ಮಾಡಿದ್ದೀನಿ ಅಂತ ನನಗೆ ಗೊತ್ತಿದೆ, ಬೇಕಾದ್ರೆ ಲೀಸ್ಟ್ ಬೇಕಾದ್ರೆ ಕಳಿಸ್ಕೊಟ್ಬಿಡ್ತೀನಿ ನಿಮಗೆ, ಅಲ್ವಾ? ಹಾಗಾಗಿ ದಯವಿಟ್ಟು ಇನ್ನೊಂದ್ಸಲ ಹೇಳ್ತೀನಿ, ಅಮಾಯಕ ಜನರಿಗೆ ಮೋಸ ಮಾಡ್ತಿದ್ದಾರೆ. ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡ್ನ ಈಸ್ಕೊಂಡು ಧರ್ಮಸ್ಥಳ ಸಂಘದಲ್ಲಿ S K D D P ಅವರು, ಸಂಸ್ಥೆಯವರು, ಸೊ ನಿಮ್ಮ ಮನೇನ ಹಾಳು ಮಾಡ್ತಿದ್ದಾರೆ, ಸರ್ವನಾಶ ಮಾಡ್ತಿದ್ದಾರೆ. ದಯವಿಟ್ಟು ಯಾರೂ ಕೂಡ ಕೊಡಬೇಡಿ, ದಯವಿಟ್ಟು ಯಾರು ಕೂಡ ಕೊಡಬೇಡಿ. ಸೊ ನಿಮ್ಗೇನೋ ಡೌಟ್ ಬಂತು ಅಂದರೆ ಅವ್ರು ಕೊಡೋಂಥ ಪುಸ್ತಕವನ್ನು ಇಟ್ಕೊಳ್ಳಿ ನೀವೇ, ಬನ್ನಿ ನಮ್ಮೊತ್ತಿಗೆ ಕೇಸ್ ಹಾಕ್ಬಿಡವ, ಮಾಡೇ ಬಿಡವ, ಜಡ್ಜ್ ಮುಂದೆ ಒಂದು ನಿಂತ್ಕೊಳ್ಳೋಣ, ಓಕೆನಾ? ಸೊ ಧರ್ಮಸ್ಥಳ ಸಂಘದಲ್ಲಿ ನೀವು ಅಂದ್ಕೊಂಡಂಗೆ ಒಳ್ಳೇದಾಗ್ತಿದೆ ಅಂತಲ್ಲ, ಅನೇಕ ಜನಕ್ಕೆ ಅನ್ಯಾಯ ಆಗ್ತಿದೆ. ಸೊ ದಯವಿಟ್ಟು ಹೇಳ್ತೀನಿ, ಮತ್ತೆ ಹೇಳ್ತೀನಿ, ಆಧಾರ್ ಕಾರ್ಡು ಮತ್ತು ಪಾನ್ ಕಾರ್ಡ್ನ ಯಾರೂ ಕೂಡ ಕೊಡಬೇಡಿ. ಇಷ್ಟೆಲ್ಲ ಆದರೂ ಕೂಡ ಕೊಟ್ರಿ ಅಂತಂದರೆ ನೀವೇ ಮನೆ ಹಾಳು ಮಾಡ್ಕೊಂಡ್ರಿ ಅಂತ ಅರ್ಥ. ಮುಂದೆನಾದರೂ ಕೂಡ ನೀವು ಸಾಯೋ ಟೈಮ್ ಬಂದೇ ಬರ್ ಬರುತ್ತೆ. ಸೊ ಅದಕ್ಕಿಂತ ಮುಂಚೆ ಇವಾಗಲೇ ಎಚ್ಚೆತ್ಕೊಳ್ಳಿ, ಸ್ವಲ್ಪ ಧೈರ್ಯವಂತರಾಗಿ ಪ್ರಶ್ನೆ ಮಾಡಿ, ಧೈರ್ಯ ತೆಗೆದುಕೊಟ್ಟು ಪ್ರಶ್ನೆ ಮಾಡೋದು. ನಿಮ್ಮ ಸಮಸ್ಯೆಗೆ ನೀವೇ ಪ್ರಶ್ನೆ ಮಾಡ್ತಿಲ್ಲ ಅಂದಮೇಲೆ ಯಾವ ದೇಶದಲ್ಲಿ ಇದ್ದೀರೇನ್ರಿ ನೀವು, ಎಲ್ಲಿದ್ದೀರಾ ನೀವು? ಯಾವನೋ ಬೇರೆ ದೇಶದಿಂದ ಬಂದು ಇಲ್ಲಿ ನಮ್ಮ ನಮ್ಮ ದೇಶದಲ್ಲಿ ಆ ದೇಶಕ್ಕೆ ಜೈ ಅಂತ ಹೇಳ್ತಾರೆ, ನೀವು ಇಲ್ಲಿ ಇದ್ಕೊಂಡು ಇಲ್ಲಿರೋರಿಗೆ ನೀವು ಎದುರ್ಕೊಂಡು ನಳಗಿ ಸಾಯ್ತಾ ಇದ್ದೀರಲ್ಲ, ನೀವು ಯಾರಿಗೆ ಎದುರ್ತಾ ಇದ್ದೀರಾ? ಬನ್ನಿ, ಮಾಧ್ಯಮಗಳಿದೆ, ಮಾತಾಡುವ. ಆಮೇಲಿಂದ ಅಪೋಸಿಟ್ ಆಗಿ ಯಾರಾದರೂ ಕೆಟ್ಟಾಗಿ ಮಾತಾಡೋರ್ಗು ಹೇಳ್ತಾ ಇದ್ದೀನಿ, ನಾನು ಏನು ಏನು ಪ್ರಾಬ್ಲಮ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಬನ್ನಿ. ಸೊ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋದು ಹೆಂಗೆ ಅಂತ ನೋಡುವ. ಈಗ ನಿಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರು ತುಂಬ ಒಳ್ಳೆಯವರಲ್ವಪ್ಪ, ಅವ್ರಿಗೆ ಯಾಕೆ ಮಸಿ ಬೆಳೀತೀರಾ? ಇಷ್ಟೊಂದೆಲ್ಲ ಕೆಟ್ಟದ ಕಂಪ್ಲೇಂಟ್ಗಳು ಬರ್ತಾ ಇದೆ ಅಂದಮೇಲೆ ಅದನ್ನು ಸಾಲ್ವ್ ಮಾಡ್ಸೋಣ ಬನ್ನಿ. ನಾನು ಅವ್ರಿಗೆ ಜೈ ಅಂತ ಹೇಳ್ತೀನಿ. ನೀವು ಯಾವುದೇ ಸುದ್ದಿ ಕೊಟ್ಟರು ನಾನು ಹಾಕ್ತೀನಿ, ಯಾವ ಪಕ್ಷದವರು ಅಲ್ಲ, ಯಾವ ಜಾತಿಯವರು ಅಲ್ಲ, ನಾ ರಾಜಕಾರಣಿನೂ ಅಲ್ಲ, ಯಾರ ಕಾಲಿಗೆ ಬಂದು ಬೀಳೋದಕ್ಕೆ.